ಸಾರ್ವಜನಿಕರಿಗೆ ಒಂದು ಉತ್ತಮ ಮಾಹಿತಿಯನ್ನು ನಮ್ಮ ಪೊಲೀಸ್ ಇಲಾಖೆಯ ದೇವನಹಳ್ಳಿ ಸಂಚಾರಿ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ರಾಘವೇಂದ್ರ ಜಿಎಸ್ ರವರು national highway N H six four eight ರಸ್ತೆಯಲ್ಲಿ ಸಂಚರಿಸುವ ವಾಹನ ಸವಾರರಿಗೆ ಈ N H ನಲ್ಲಿ ತೊಂದರೆ ಆದಾಗ ಇಲಾಖೆಯಿಂದ ಒಂದು ವಿಶೇಷವಾದ ಸವಲತ್ತನ್ನು ನೀಡಿರುವ ಬಗ್ಗೆ ವಿವರಣೆ ನೀಡಿದ್ದಾರೆ. ಇವರಿಗೆ ನಮ್ಮೆಲ್ಲರ ಪರವಾಗಿ ಧನ್ಯವಾದಗಳು.
ಎಲ್ಲ ಸಾರ್ವಜನಿಕರಿಗೂ ನಮಸ್ತೆ. ನಾನು ದೇವನಹಳ್ಳಿ ಸಂಚಾರ ಪೊಲೀಸ್ ಠಾಣೆಯ ಇನ್ಸ್ಪೆಕ್ಟರ್ ರಾಘವೇಂದ್ರ ಜಿ ಎಸ್ ಅಂತೇಳಿ. ಈಗ ಒಂದು ವಿಶೇಷ ಅವೇರ್ನೆಸ್ ಇದೆ. ಏನಂತ ಹೇಳಿದ್ರೆ, ನಾವು ನೋಡ್ತಿರುವಂಥ ರಸ್ತೆ ಇದು N H six forty eight ರಸ್ತೆ. ಇದರಲ್ಲಿ ಒಂದು ವಿಶೇಷವಾದ ಆ, ಸವಲತ್ತನ್ನು ಮಾಡಿದ್ದಾರೆ. ಏನಂತ ಹೇಳಿದ್ರೆ, ವಾಹನ ಸವಾರರಿಗೆ, ವಾಹನ ಚಾಲಕರಿಗೆ ಮತ್ತು ಸಾರ್ವಜನಿಕರಿಗೆ N H ರಸ್ತೆಯಲ್ಲಿ ಏನಾದರೂ ತೊಂದರೆ ಆದಾಗ ಇಲ್ಲಿ ಎಸ್ ಒ ಎಸ್ ಅಂತ ಮಾಡಿದ್ದಾರೆ. ಈ ಕಡೆ ಬನ್ನಿ. ಎಸ್ ಒ ಎಸ್ ಅಂತ ಮಾಡಿದ್ದಾರೆ. ನಮಗೇನು ತೊಂದರೆ ಆದಾಗ ಈ ಬಟನ್ ಪ್ರೆಸ್ ಮಾಡಿದಾಗ ಇದು N ಎಚ್ದು N H A ಯಾವ್ದಾದ್ರು ಒಂದು ಕಂಟ್ರೋಲ್ ರೂಮ್ ಮಾಡಿದ್ದಾರೆ.
Please wait, calling emergency number.
ಆ ಕಂಟ್ರೋಲ್ ರೂಮ್ಗೆ ಕಾಲ್ ಹೋಗುತ್ತೆ.
ಹಲೋ.
ಹಲೋ, ನಾನು ದೇವನಹಳ್ಳಿ ಟ್ರಾಫಿಕ್ ಇನ್ಸ್ಪೆಕ್ಟರ್ ರಾಘವೇಂದ್ರ ಅಂತ ಮಾತಾಡ್ತಿದ್ದೇನೆ.
ಹಾಂ, ಹೇಳಿ. ಹಾಂ, ಹೇಳಿ ಸರ್.
ಆ, ಇದು ಟೆಸ್ಟ್ ಕಾಲ್ ಮಾಡೋಕ್ಕೆ ನಾವು ಪ್ರೆಸ್ ಮಾಡಿ ಮಾತಾಡ್ತಿದ್ದೇನೆ.
ಓಕೆ ಓಕೆ ಸರ್, ನಾ ಪರವಾಗಿಲ್ಲ, ಕೇಳ್ತಾ ಇದೆಯಾ ನಿಮಗೆ?
ಹಾಂ, ತಮ್ಮ ವಾಯ್ಸು ನನಗೆ ಆಡಿಬಲ್ ಇದೆ. ನನ್ನ ವಾಯ್ಸು ತಮಗೆ ಆಡಿಬಲ್ ಇದೆನಾ?
ಹಾಂ, ಅವೈಲೇಬಲ್ ಇದೆ ಸರ್, ಕೇಳ್ತಾ ಇದೆ ನಿಮ್ಮ ನಿಮ್ಮ voice.
ಹಾಂ, right right thank you.
Okay sir, okay.
Okay. ನೋಡಿ, ನಾವು ಈ ಈ ಬಟನ್ ಪ್ರೆಸ್ ಮಾಡಿದಾಗ ಇದರಲ್ಲಿ ಇದು ಎಷ್ಟನೇ ಬಾಕ್ಸು ಅಂತ ಅವ್ರ ನಂಬರ್ ಕೊಟ್ಟಿದ್ದಾರೆ. ಈ ನಂಬರು ಇಂದ ನಾವು ಪ್ರೆಸ್ ಮಾಡಿ ಮಾತಾಡಿದಾಗ ನಾವು ಎಲ್ಲಿದ್ದೀವಿ ಅಂತ ಎಕ್ಸಾಕ್ಟ್ ಲೊಕೇಶನ್ ಗೊತ್ತಾಗುತ್ತೆ. ಮತ್ತು ಇಲ್ಲಿ ಏನು ಮಾಡಿದ್ದಾರೆ, ಕ್ಯಾಮ್ರಾ ಹಾಕಿದ್ದಾರೆ ರೋಡಲ್ಲೆಲ್ಲ. ನಾವು ಪ್ರೆಸ್ ಮಾಡಿದಾಗ, ಉದಾಹರಣೆಗಾಗಿ ನಮಗೇನಾದರೂ ತೊಂದರೆ ಆದಾಗ ಪ್ರೆಸ್ ಮಾಡಿದಾಗ ಆ ಕ್ಯಾಮ್ರಾ ಮುಖಾಂತರ ನಾವು ಎಲ್ಲಿದ್ದೀವಿ ಅಂತ ಗುರುತು ಮಾಡ್ತಾರೆ. ಇಮಿಡಿಯೇಟ್ ನಮ್ಮ ನೆರವಿಗೋಸ್ಕರ ಹೈವೇ ಪೆಟ್ರೋಲಿಂಗ್ ವೆಹಿಕಲ್ ಕಳಿಸ್ತಾರೆ. ಮತ್ತು ಪೊಲೀಸ್ ರಿಲೇಟೆಡ್ ಏನಾದರೂ ಸಮಸ್ಯೆ ಇದ್ದರೆ ಇಮಿಡಿಯೇಟ್ ನಮಗೆ ಕಾಲ್ ಮಾಡ್ತಾರೆ, ಕಳಿಸ್ಕೊಡ್ತಾರೆ. ಯಾವುದೇ ಸಾರ್ವಜನಿಕರು N H ರಸ್ತೆಯಲ್ಲಿ ಏನಾದರೂ ತೊಂದರೆ ಆದಾಗ ಇದರ ಸದುಪಯೋಗವನ್ನು ತೆಗೆದುಕೊಳ್ಬೇಕಂತೇಳಿ ನಾನು ತಮ್ಮೆಲ್ಲರಲ್ಲಿ ವಿನಂತಿ ಮಾಡಿಕೊಳ್ತೇನೆ. Thank you.